BBMPಯಲ್ಲಿ ಎಲ್ರಿಗೂ ಕಾಯಮಾತಿ ಆಗಿದೆ. ಸ್ಥಳೀಯ ಸಂಸ್ಥೆ ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ 90% ಕಾಯಮಾತಿ ಆಗಿದೆ. ಚಾಮರಾಜನಗರದಿಂದ ಬೀದರ್ ತನಕ 30,000ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಈ ಕಾಯಮಾತಿ ಆಗಲಿಕ್ಕೂ ಸಹ 2019ರಲ್ಲಿ ನಾವು ಒಂದು ದೊಡ್ಡ 4 ದಿನಗಳ ಕಾಲ ಕರ್ನಾಟಕ ಪೂರ್ತಿ ಸ್ವಚ್ಛತೆ ಕೆಲಸವನ್ನು ಬಂದ್ ಮಾಡಿ ಒಂದು ದೊಡ್ಡ ಹೋರಾಟ ಮಾಡೋ ಪರಿಣಾಮ ಈ ಸ್ವಚ್ಛತೆ ಕೆಲಸ ಮಾಡೋ ಪೌರಕಾರ್ಮಿಕರಿಗೆ ಕಾಯಮಾತಿ ಮಾಡಲಿಕ್ಕೆ ಒಂದು ಚಾಲನೆ ಸಿಕ್ಕಿದೆ. ಅದ್ರ ಪ್ರಕಾರ ಈಗ 29,000 ಜನಕ್ಕೆ ಕರ್ನಾಟಕದಲ್ಲಿ ಕಾಯಮಾತಿ ಆಗಿದೆ. ಇನ್ನೂ 9,000 ಜನ ಇದ್ದಾರೆ. ಒಟ್ಟು 38,000 ಜನ ರಾಜ್ಯದಲ್ಲಿ ಪೌರಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ 29,000 ಜನಕ್ಕೆ ಕಾಯಮಾತಿ ಆಗಿದೆ. ಇನ್ನೂ 9,000 ಜನಕ್ಕೆ ಕಾಯಮಾತಿ ಆಗಬೇಕು. ಅದನ್ನು ನಾವು ಸಮಾವೇಶದಲ್ಲಿ ಅದನ್ನು ಪ್ರಮುಖ ಬೇಡಿಕೆಯಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಸರ್, ಮುಖ್ಯವಾಗಿ BBMPಯಲ್ಲಿ 15,400 ಜನ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ 15,400 ಜನಕ್ಕೂ ಕಾಯಮಾತಿ ಆದೇಶ ಆಗಿದೆ. ಅದು ಸಂಘದ ಹೋರಾಟದ ಪರವಾಗಿ BBMPಯಲ್ಲಿ ಸುಮಾರು ಹೋರಾಟಗಳು ಮಾಡಿ ಸ್ವಚ್ಛತೆ ಕೆಲಸ ಬಂದ್ ಮಾಡಿ ನಾವು ಮಾಡಿರೋದ್ರಿಂದ BBMPಯಲ್ಲಿ ಎಲ್ರಿಗೂ ಕಾಯಮಾತಿ ಆಗಿದೆ. ಸ್ಥಳೀಯ ಸಂಸ್ಥೆ ಪುರಸಭೆಗಳಲ್ಲಿ, ನಗರಸಭೆಗಳಲ್ಲಿ 90% ಕಾಯಮಾತಿ ಆಗಿದೆ. ಪಾಲಿಕೆಗಳಲ್ಲಿ 10 ನಗರ ಪಾಲಿಕೆಯಲ್ಲಿ ಒಂದು 50% ಕಾಯಮಾತಿ ಆಗಿದೆ. ಇನ್ನು ಉಳಿಕೆಯವ್ರನ್ನೂ ಕಾಯಂ ಮಾಡಬೇಕು. ಮತ್ತು ಈ ಸಮಾವೇಶದಲ್ಲಿ ಮುಖ್ಯವಾಗಿ ಈ ಲೋಡರ್ಸ್, ಕ್ಲೀನರ್ಸ್ನ ಈ ಪ್ರಕ್ರಿಯೆಯಿಂದ ದೂರ ಇಟ್ಟಿದ್ದಾರೆ. ಅವರು ಇನ್ನೂ ಗುತ್ತಿಗೆ ಪದ್ಧತಿಯಲ್ಲೇ ದುಡಿತಾ ಇದ್ದಾರೆ. KMC act ಪ್ರಕಾರ ಕಸ ಗುಡಿಸೋರು, ಕಸ ತುಂಬೋರು, ಕಸ ಸಾಗಾಣಿಕೆ ಮಾಡೋರು, ಒಳಚರಂಡಿ ಕೆಲಸ ಮಾಡೋರು, ಇವರೆಲ್ಲ ಪೌರಕಾರ್ಮಿಕರಂತ ಡೆಫಿನೇಷನ್ ಇದೆ. ಅದರ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಎಲ್ಲರೂ 4 ವಿಭಾಗ ಮಾಡಿಬಿಟ್ಟಿದ್ದಾರೆ. ಇದರಿಂದ ಈ ಲೋಡರ್ಸು, ಕ್ಲೀನರ್ಸು ಮತ್ತು ಒಳಚರಂಡಿ ಕಾರ್ಮಿಕರನ್ನ ಇನ್ನೂ ಅವರು ಗುತ್ತಿಗೆ ಪದ್ಧತಿಯಲ್ಲಿ ದುಡಿತಾ ಇದ್ದಾರೆ. ಅವ್ರನ್ನೂ ಕಾಯಮಾತಿ ಮಾಡಬೇಕಂತೇಳಿ ನಾವು ಈ ಮಹಾ ಸಮಾವೇಶದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ. ಮತ್ತು ಅವ್ರಿಗೆ ಹೆಲ್ತ್ ಕಾರ್ಡು, ಪೊಲೀಸ್ ಇಲಾಖೆ, ಬೇರೆ ಬೇರೆ ಈ KSRTCಯಲ್ಲಿ ಹೆಲ್ತ್ ಕಾರ್ಡ್ ಕೊಟ್ಟಿದ್ದಾರೆ. ಅದು ಕ್ಯಾಶ್ಲೆಸ್ ಹೆಲ್ತ್ ಕಾರ್ಡ್. ಇಲ್ಲಿ ಪೌರ ಕಾರ್ಮಿಕರಿಗೆ ಹೆಲ್ತ್ ಕಾರ್ಡ್ ಅನ್ನೋದೇ ಇಲ್ಲ. ಕಾಯಿಲೆ ಬಿದ್ದರೆ ಅವನು ಸಾಲ ಮಾಡಿ ಟ್ರೀಟ್ಮೆಂಟ್ ತಗೋಬೇಕಿಲ್ಲ, ಅವ್ರು ಸತ್ತಂಗೆ. ಏನು ದುಡ್ಡು ಕಾಸು ಯಾವುದೇ ನೆರವು ಸರ್ಕಾರ ಕೊಡ್ತಾ ಇರಲಿಲ್ಲ. ಅದರಿಂದ ನಮಗೂ ಹೆಲ್ತ್ ಕಾರ್ಡ್ ಕೊಡಿ. ನಾವು ಹೊಸ ಜ್ಯೋತಿ ಸಂಜೀವಿನಿ ಅಂತ ಹೊಸ ಸ್ಕೀಮ್ ಜಾರಿ ಮಾಡಿದ್ದಾರೆ ಅಧಿಕಾರಿಗಳಿಗೆ, ಪುರಸಭೆ ಕೆಲಸ ಮಾಡೋ ಅಧಿಕಾರಿ ವರ್ಗದವ್ರಿಗೆ. ನಮಗೂ ಸಹ ಆ ರೀತಿ ಹೆಲ್ತ್ ಕಾರ್ಡ್ ಕೊಡಬೇಕಂತೇಳಿ ಅದು ಒಂದು ನಾವು ಪ್ರಮುಖವಾದ ಬೇಡಿಕೆಯನ್ನು ಇಟ್ಕೊಂಡಿದ್ದೀವಿ. ಈ ರೀತಿಯಾಗಿ ಈ ಸಮಾವೇಶದಲ್ಲಿ ಸುಮಾರು 30,000 ಜನ ಭಾಗವಹಿಸ್ತಾ ಇದ್ದಾರೆ. ಚಾಮರಾಜನಗರದಿಂದ ಬೀದರ್ ತನಕ 30,000ಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಜಿಲ್ಲೆಗಳಿಂದ ಜನ ವಾಲಂಟಿಯರ್ ಆಗಿ ಬಸ್ಗಳು ಮಾಡಿಕೊಂಡು ಬರ್ತಾ ಇದ್ದಾರೆ.